ಟುನಿಯ 10 ರೂಪಾಯಿ ಬಿರಿಯಾನಿ. ಟುನಿ ಗುಬ್ಬಚ್ಚಿಗೆ ಅವಳು ಬಾಳ್ತಾ ಇದ್ದ ಊರಿನಲ್ಲಿ ಒಳ್ಳೆ ಹೆಸರು ಇತ್ತು. ಅವಳು ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ಲು. ಅವಳಿಂದ ಆದ ಸಹಾಯನೂ ಎಲ್ರಿಗೂ ಮಾಡ್ತಾನೂ ಇದ್ಲು. ಅದೇ ಊರಿನಲ್ಲಿ ಅವಳಿಗೊಂದು ಬಿರಿಯಾನಿ ಅಂಗಡಿ ಇತ್ತು. ಟುನಿ ಗುಬ್ಬಚ್ಚಿ ಮಾಡುವ ಬಿರಿಯಾನಿ ಎಲ್ರಿಗೂ ತುಂಬಾನೇ ಇಷ್ಟ ಅನ್ನೋದ್ರಿಂದ ಯಾರಿಗೆ ಬಿರಿಯಾನಿ ಬೇಕು ಅಂದ್ರೂ ಕೂಡ ಅವಳ ಅಂಗಡಿಗೆನೆ ಬರ್ತಾ ಇದ್ರು. ಆದ್ರಿಂದ ಟುನಿ ಗುಬ್ಬಚ್ಚಿ ಬಿರಿಯಾನಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಒಂದ್ ವೇಳೆ ಯಾರಾದ್ರೂ ಅಂಗಡಿಗೆ ಬಂದು ನನ್ನ ಹತ್ರ ಹಣ ಇಲ್ಲ, ಬಿರಿಯಾನಿ ಬೇಕು ಅಂತ ಕೇಳಿದ್ರೆ ಖಂಡಿತ ಅವರಿಗೆ ಸುಮ್ಮನೆ ಬಿರಿಯಾನಿ ಕೊಡ್ತಿದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಟುನಿಗುಬ್ಬಚ್ಚಿಯ ಜೀವನಾನು ತುಂಬಾನು ಸಂತೋಷವಾಗಿ ಹೋಗ್ತಾ ಇತ್ತು. ಹೀಗಿರುವಾಗ ಒಂದಿನ ಬೆಳಗಿನ ಎದ್ದು ಟುನಿ ಮನೆ ಕೆಲಸ ಎಲ್ಲ ಮಾಡ್ತಿದ್ಲು. ಬುಜ್ಜಿ, ನನಗೆ ಅಂಗಡಿಗೆ ಲೇಟ್ ಆಗ್ತಿದೆ, ಸ್ವಲ್ಪ ಸಹಾಯ ಮಾಡ್ತೀಯಾ? ಅರೆ ಏನಮ್ಮ ನೀನು ಸಹಾಯ ಮಾಡಕ್ಕೆ ಹೇಳ್ತೀಯಾ, ನೀನೇ ಮಾಡ್ಕೋಬೋದಲ್ವಾ? ಅಂಗಡಿಗೆ ಲೇಟ್ ಆಗ್ತಾ ಇದೆ ಬುಜ್ಜಿ, ಆಮೇಲೆ ಎಲ್ರೂ ಬರ್ತಾರೆ ಅಲ್ವಾ? ಯಾಕಮ್ಮ ಒಂದಿನನಾದ್ರೂ ಲೇಟಾಗೋದ್ರೆ ಏನಾಗುತ್ತೆ? ದಿನ ಸಮಯಕ್ಕೆ ಹೋಗ್ತೀಯ ತಾನೇ? ಇವತ್ತೊಂದಿನ ಯಾರಾದ್ರೂ ಬೇಗ ಬಂದ್ರೆ ನಿನಗೋಸ್ಕರ ಕಾಯ್ತಾ ಇರ್ತಾರೆ, ನೀನು ಆಮೇಲೆ ಹೋಗು. ಅವ್ರು ಕಾಯ್ತಾ ಇರ್ತಾರೆ ಅಂತ ನಾವು ಹಾಗೇನೆ ಇರಬಾರ್ದು ಬುಜ್ಜಿ, ಅದು ತಪ್ಪು. ಸರಿ ಅಮ್ಮ, ಇವಾಗ ಏನ್ ಕೆಲಸ ಮಾಡ್ಬೇಕು ಹೇಳು? ಹಾಗೆ ಟುನಿ ಏನ್ ಕೆಲಸ ಮಾಡಕ್ ಹೇಳಿದ್ಲು ಆ ಕೆಲ್ಸನ ಬುಜ್ಜಿ ಹಾಗೇನೆ ಮಾಡ್ತಾ ಇದ್ಲು. ಹಾಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಟುನಿ ಬಿರಿಯಾನಿ ಅಂಗಡಿಗೆ ಹೋದ್ಲು. ತುಂಬಾನೇ ಲೇಟ್ ಆಗಿದ್ರಿಂದ ಬೇಗ ಬೇಗ ಕಸ್ಟಮರ್ಸ್ ಬರೋಷ್ಟ್ರಲ್ಲಿ ಬಿರಿಯಾನಿ ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಕಸ್ಟಮರ್ಸ್ ಎಲ್ರು ಬರೋದ್ಕಿಂತ ಮುಂಚೆನೆ ಬಿರಿಯಾನಿ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಅವರೆಲ್ರೂ ಬಂದು ವೇಟ್ ಮಾಡಿದ್ರೆ ಆಮೇಲೆ ಅದು ಚೆನ್ನಾಗಿರಲ್ಲ. ಇವತ್ತು ಎದ್ದೇಳಕ್ಕೆ ಸ್ವಲ್ಪ ಸೋಮಾರಿತನ ಆಯ್ತು ನನಗೆ, ಅದಕ್ಕೆ ಈ ದಿನ ಇಷ್ಟೆಲ್ಲ ಕಷ್ಟ ನನಗೆ ಹಾಗಂತ ಅಂದ್ಕೊಂಡು ಟುನಿ ತುಂಬಾ ಸ್ಪೀಡಾಗಿ ಬಿರಿಯಾನಿನ ರೆಡಿ ಮಾಡ್ತಾ ಇದ್ಲು. ಆದ್ರೆ ಅಷ್ಟರಲ್ಲೇ ಅಂಗಡಿಗೆ ಕಸ್ಟಮರ್ಸ್ ಎಲ್ಲ ಬರಕ್ ಶುರು ಮಾಡಿದ್ರು. ಅಲ್ಲಿಗೆ ಬಂದ ಲೂಸಿ ಪಾರಿವಾಳ ಬಿರಿಯಾನಿ ಇನ್ನೂ ರೆಡಿಯಾಗಿಲ್ಲ ಅನ್ನೋದನ್ನ ನೋಡಿ, ಏನ್ ಟುನಿ ಅವರೇ, ಇವತ್ತು ಬಿರಿಯಾನಿ ಮಾಡಕ್ಕೆ ತುಂಬಾ ಲೇಟ್ ಆಗೋ ಥರ ಅನಿಸ್ತಾ ಇದೆ. ಆ ಹೌದು, ಇವತ್ತು ಸ್ವಲ್ಪ ಲೇಟಾಗಿ ಬಂದೆ, ಅದಕ್ಕೆ ಲೇಟ್ ಆಯ್ತು. ಹೌದಾ, ಹಾಗಾದ್ರೆ ಸರಿ, ಒಂದು ಚಿಕ್ಕ ಕೆಲಸ ಇದೆ, ಮುಗಿಸ್ಕೊಂಡು ಬಂದು ತಗೊಳ್ತೀನಿ. ಆದ್ರೆ ಅಲ್ಲಿವರೆಗೂ ಬಿರಿಯಾನಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ ಅಲ್ವಾ? ಅದೂ ನಿಜಾನೇ, ನಿಮ್ಮ ಅಂಗಡಿ ಬಿರಿಯಾನಿ ಬೇರೆ ತುಂಬಾನೇ ಫೇಮಸ್ಸು, ಅದಕ್ಕೆ ಹೇಳ್ತಾ ಇದ್ದೀನಿ. ಬಂದ್ಮೇಲೆ ಬಿರಿಯಾನಿ ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಲ್ವಾ? ಸರಿ, ಹಾಗಾದ್ರೆ ಒಂದು ಪ್ಲೇಟ್ ನನಗೋಸ್ಕರ ತೆಗ್ದಿಡಿ, ನಾನು ಬೇಗ ಬಂದು ತಗೊಳ್ತೀನಿ. ಸರಿ, ನಾನು ತೆಗ್ದಿಡ್ತೀನಿ. ಹಾಗೆ ಹೇಳಿ ಲೂಸಿ ಪಾರಿವಾಳ ಅಲ್ಲಿಂದ ಹೋಯಿತು. ಲೂಸಿ ಪಾರಿವಾಳ ಹೋಗಿ ಸ್ವಲ್ಪ ಸಮಯದಲ್ಲಿ ಟುನಿ ಬಿರಿಯಾನಿ ಮಾಡಿ ಮುಗಿಸಿದ್ಲು. ಕಸ್ಟಮರ್ಸ್ ಎಲ್ರೂ ಬರಕ್ಕೆ ಶುರು ಮಾಡಿದ್ರು. ಟುನಿ ಅವರೆಲ್ರಿಗೂ ಬಿರಿಯಾನಿ ಕೊಟ್ಲು. ಆ ಟುನಿ, ನನ್ಗೊಂದು ಪ್ಲೇಟ್ ಬಿರಿಯಾನಿ ಕೊಡ್ತೀರಾ? ಆ ಸರಿ, ಬನ್ನಿ, ಬಂದು ಕೂತ್ಕೊಳ್ಳಿ. ಏನ್ ಬೇಕಾದ್ರೂ ಹೇಳಿ, ನೀವು ಮಾಡೋ ಬಿರಿಯಾನಿಗೆ ಇಲ್ಲಿ ದೊಡ್ಡ ಫಾಲೋವಿಂಗೇ ಇದೆ ಅಲ್ವಾ? ಹಾಗೆಲ್ಲ ಏನಿಲ್ಲ, ಎಲ್ರಿಗೂ ಇಷ್ಟ ಆಗ್ತಿದೆ, ಎಲ್ರೂ ತಿಂತಾ ಇದ್ದಾರೆ ಅಷ್ಟೇ. ಅದೆಲ್ಲ ಏನೂ ಇಲ್ಲ, ನಿಜವಾಗ್ಲೂ ನೀವು ಮಾಡೋ ಬಿರಿಯಾನಿ ಥರ ಯಾರಿಂದಾನೂ ಮಾಡೋಕ್ಕಾಗಲ್ಲ.
ಏನೋ ಅದು ನಿಮ್ಮ ಅಭಿಮಾನ, ಈ ರೀತಿ ಹೇಳಿದ್ರೆ ಕೇಳೋ ಖುಷಿಯಾಗುತ್ತೆ. ಹಾಗೆ ಟುನಿ ಗುಬ್ಬಚ್ಚಿ ಚಿಚುಕಾಗೆಯೇ ಒಂದು ಪ್ಲೇಟ್ ಬಿರಿಯಾನಿ ಕೊಟ್ಲು. ಚಿಚುಕಾಗೆ ಆ ಬಿರಿಯಾನಿನ ತಿಂತಾ ಇತ್ತು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಆ ಕಡೆ ಚೋಟು ಅನ್ನುವ ಗಿಳಿ ಬಂತು. ಚೋಟು ಗಿಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ಲೇ ಹೊರತು ಟುನಿ ಅಂಗಡಿಯೊಳಗಡೆ ಬರ್ಲೇ ಇಲ್ಲ, ಬಿರಿಯಾನಿ ಬೇಕು ಅಂತ ಕೇಳೋ ಇಲ್ಲ. ಟುನಿಯಿಂದ ಕಸ್ಟಮರ್ ಸುಮಾರು ಜನ ಇರೋದ್ರಿಂದ ಅವಳ ಹತ್ರ ಹೋಗಿ ಬಿರಿಯಾನಿ ಬೇಕಾ ಅಂತ ಕೇಳಕ್ಕಾಗ್ಲೇ ಇಲ್ಲ. ಸುಮಾರು ಸಮಯನೂ ಆಯ್ತು, ಆದ್ರೂ ಚೋಟು ಅಲ್ಲೇ ನಿಂತ್ಕೊಂಡಿದ್ಲು. ಏನವರು ಅಲ್ಲೇ ನಿಂತ್ಕೊಂಡಿದ್ದಾರೆ, ಬರ್ತಾನೆ ಇಲ್ಲ, ಜನ ಜಾಸ್ತಿ ಇದ್ದಾರೆ ಅಂತ ನೋಡ್ತಾ ಇದ್ದಾರಾ? ಸರಿ, ಜನ ಕಡಿಮೆ ಆದ್ಮೇಲೆ ಹೇಗೂ ಬರ್ತಾರೆ ಅಲ್ವಾ, ಆವಾಗೇನು ಅಂತ ಕೇಳ್ತೀನಿ ಹಾಗಂತ ಅನ್ಕೊಳ್ತಿದ್ಲು. ಚೋಟುಗಿಳಿ ನೋಡಿ ನೋಡಿ ಆಮೇಲೆ ಅಲ್ಲಿಂದ ಹೋದ್ಲು. ಟುನಿ ಸ್ವಲ್ಪ ಹೊತ್ತು ಬಿಟ್ಟು ನೋಡುವಾಗ ಅಲ್ಲಿ ಚೋಟು ಇಲ್ಲ. ಅವಳಿಗೆ ಚೋಟು ಯಾಕೆ ಬಂದ್ಲೋ, ಯಾಕೆ ನಿಂತ್ಕೊಂಡು ನೋಡ್ತಾ ಇದ್ಲೋ ಅದೇನು ಕೂಡ ಸ್ವಲ್ಪನೂ ಅರ್ಥ ಆಗ್ಲಿಲ್ಲ. ಅರೆ ಏನಿದು, ಆಕೆ ಅಲ್ಲಿಂದ ನೋಡಿ ನೋಡಿ ಹಾಗೇನೆ ಹೋಗ್ಬಿಟ್ರಾ? ಅವ್ರು ಈ ಕಡೆ ಬರ್ಲೇ ಇಲ್ವಲ್ಲ? ಒಂದ್ ವೇಳೆ ಅವ್ರ ಹತ್ರ ಹಣ ಇಲ್ವಾ? ನಾನೇ ಹೋಗಿ ಏನಾದ್ರೂ ಬೇಕಾ ಅಂತ ಕೇಳ್ಬೇಕಾಗಿತ್ತು. ಪಾಪ ಏನಾದ್ರೂ ಇದ್ರೆ ಸಹಾಯ ಮಾಡ್ಬೋದಾಗಿತ್ತು ಹಾಗಂತ ಅನ್ಕೊಂಡ್ಲು. ಹಾಗೆ ಆ ದಿನಾನೂ ಕಳೀತು. ಪ್ರತಿದಿನ ಚೋಟು ಬಂದು ಅಂಗಡಿ ಮುಂದ್ಗಡೆ ನಿಂತ್ಕೊಂಡು ಬಿರಿಯಾನಿ ಮಾಡೋದನ್ನ ನೋಡ್ತಾ ಇದ್ಲೇ ಹೊರತು ಅವಳು ಅಂಗಡಿಗೆ ಬಂದು ಟುನಿ ಹತ್ರ ಬಿರಿಯಾನಿ ಅಂತೂ ತಗೊಂಡು ಹೋಗ್ಲೇ ಇಲ್ಲ. ಹೀಗಿರುವಾಗ ಟುನಿ ಗುಬ್ಬಚ್ಚಿ ಮನೆಗೆ ಬಂದು ಒಂದಿನ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ಲು. ಏನಮ್ಮ, ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ? ಏನಿಲ್ಲ ಬುಜ್ಜಿ, ಪ್ರತಿದಿನ ನಮ್ಮ ಬಿರಿಯಾನಿ ಅಂಗಡಿಗೆ ಒಬ್ರು ಬರ್ತಾ ಇದ್ದಾರೆ. ಸರಿ, ಬಂದ್ರೆ ಏನಂತೆ, ನಮ್ಮ ಬಿರಿಯಾನಿ ಅಂಗಡಿಗೆ ಸುಮಾರು ಜನ ಇದೇ ರೀತಿ ಬರ್ತಾರೆ ಅಲ್ವಾ? ಅವ್ರಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಆಗಿರ್ಬೋದು, ಅದಕ್ಕೆ ದಿನ ಬಂದು ಬಿರಿಯಾನಿ ತಗೊಂಡು ತಿನ್ಬೋದು, ಅದಕ್ಕೇನಿವಾಗ? ಅರೆ ಹಾಗಲ್ಲ ಬುಜ್ಜಿ, ಅವ್ರು ಬಿರಿಯಾನಿ ತಿಂತಿಲ್ಲ, ನೋಡ್ತಿದ್ದಾರೆ. ಏನು ನೋಡ್ತಿದ್ದಾರಾ? ಹೌದು, ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತನೂ ನನಗೆ ಗೊತ್ತಾಗ್ತಾ ಇಲ್ಲ. ಸರಿ, ನಾಳೆ ಪುನಃ ಬಂದ್ರೆ ಅವ್ರ ಹತ್ರ ಹೋಗಿ ಕೇಳು. ಕೇಳ್ತೀನಿ ಬುಜ್ಜಿ, ಏನು ಅಂತ ತಿಳ್ಕೊಳ್ಳೇಬೇಕು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಯಾವಾಗ್ಲೂ ಥರ ಟುನಿ ಗುಬ್ಬಚ್ಚಿ ಅವಳ ಬಿರಿಯಾನಿ ಅಂಗಡಿಗೆ ಹೋದ್ಲು. ಬಿರಿಯಾನಿ ಮಾಡ್ತಾ ಅವಳು ಕಾಯ್ತಾ ಇದ್ಲು. ಆವಾಗ್ಲೇ ಚೋಟು ಪುನಃ ದೂರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಲು. ಅವಳ ನೋಡಿ ಟುನಿ ಅವಳ ಮನ್ಸಲ್ಲಿ, ಇವತ್ತು ಬಂದಿದ್ದಾರೆ, ಅವ್ರ ಹತ್ರ ಇವತ್ತು ಖಂಡಿತ ಹೋಗಿ ಕೇಳಲೇಬೇಕು, ಯಾಕೆ ಬಂದು ಬಿರಿಯಾನಿ ತಗೊಳ್ತಾ ಇಲ್ಲ, ಅಲ್ಲೇ ನಿಂತ್ಕೊಂಡು ಅಂಗಡಿನ ನೋಡ್ತಾ ಇದ್ದೀರಾ ಅಂತ. ಹಾಗಂತ ಅನ್ಕೊಂಡು ಟುನಿ ಗುಬ್ಬಚ್ಚಿ ಚೋಟುಗಿಳಿಯ ಹತ್ತಿರ ಹೋಗ್ತಾ ಇದ್ಲು. ಅದನ್ನ ನೋಡಿದ ಚೋಟುಗಿಳಿ ಅಲ್ಲಿಂದ ಮೆಲ್ಲೆ ನಡೀತಾ ಇದ್ಲು. ಇಲ್ಲಿ ನೋಡಿ, ಒಂದ್ ನಿಮಿಷ, ಯಾರ್ ನೀವು? ನಾನು ಇಲ್ಲೇ ಪಕ್ಕದಲ್ಲಿ ಇದ್ದೀನಿ. ಏನಾಯ್ತು ನಿಮಗೆ? ದಿನ ಬರ್ತೀರಾ, ನೋಡ್ತೀರಾ, ಆಮೇಲೆ ಹಾಗೇನೆ ಹೋಗ್ಬಿಡ್ತೀರಾ? ನನಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ, ಅದಕ್ಕೆ ನೋಡ್ದೆ. ಬಿರಿಯಾನಿ ಇಷ್ಟ ಅಂದ್ರೆ ತಗೊಂಡು ತಿನ್ಬೋದಾಗಿತ್ತಲ್ವಾ?
ನಮ್ಮ ಹತ್ರ ಹಣ ಇಲ್ವಲ್ಲ, ನಾವು ಬಡವರು. ಅರೆ ಅಷ್ಟೇ ತಾನೇ, ಅದಕ್ಕೇನಂತೆ, ಬನ್ನಿ ನಾನು ಬಿರಿಯಾನಿ ಕೊಡ್ತೀನಿ. ಇಲ್ಲ, ನಾನು ಹಾಗೆ ತಗೊಳ್ಳಲ್ಲ. ನನ್ನ ಹತ್ರ ಹಣ ಇದ್ರೆ ಮಾತ್ರ ನಾನು ಏನೂ ತಗೊಳ್ಳೋದು, ಇಲ್ಲಾಂದ್ರೆ ನಾನು ಖಂಡಿತ ತಗೊಳ್ಳೋದೇ ಇಲ್ಲ. ಚೋಟು ಆ ರೀತಿ ಮಾತಾಡಿದ್ದು ಟುನಿಗೆ ತುಂಬಾನು ಇಷ್ಟ ಆಯಿತು. ಆದರೆ ಅವಳನ್ನು ನೋಡಿ ಅವಳಿಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಅವರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಟುನಿ ಅಂದ್ಕೊಳ್ತಿದ್ಲು. ಆದರೆ ನಿಮಗೆ ಬಿರಿಯಾನಿ ಇಷ್ಟ ಅಂತ ಹೇಳಿದ್ರಲ್ವಾ? ಹೌದು ಇಷ್ಟಾನೇ, ಆದರೆ ಬಿರಿಯಾನಿನ ಹಣ ಇರೋರು ಮಾತ್ರ ತಿನ್ನಕ್ಕಾಗುತ್ತೆ, ನಮ್ಮಂಥ ಬಡವರು ತಿನ್ನಕ್ಕಾಗಲ್ಲ. ಏನ್ ಮಾಡೋದು ನೋಡಿ, ಸಂತೋಷ ಪಡಬೇಕು. ಅಯ್ಯೋ, ಏನು ಹಾಗೆ ಹೇಳ್ತಿದ್ದೀರಾ? ಹೌದು, ನಮ್ಮ ಬಗ್ಗೆ ಯಾರು ಯೋಚನೆ ಮಾಡ್ತಾರೆ? ಬಿರಿಯಾನಿನ ಸ್ವಲ್ಪ ಕಡಿಮೆ ಬೆಲೆಗೆ ಮಾರ್ಬೋದಲ್ವಾ? ಆವಾಗ ಹಣ ಇರೋರು ಇಲ್ಲದೆ ಇರೋರು ಕೂಡ ತಗೊಂಡು ತಿನ್ಬೋದು. ನಾನೇನಾದ್ರೂ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಹಾಗಂತ ಹೇಳಿ ಚೋಟುಗಿಳಿ ಅಲ್ಲಿಂದ ಅವಳ ಮನೆಗೆ ಹೋದ್ಲು. ಚೋಟು ಹೇಳಿದ್ರ ಬಗ್ಗೆನೇ ಟುನಿಗುಬ್ಬಚ್ಚಿನೂ ಯೋಚನೆ ಮಾಡ್ತಾ ಇದ್ಲು. ಹಾಗೆ ಆ ದಿನ ವ್ಯಾಪಾರನೂ ಮುಗೀತು. ಸಂಜೆ ಸಮಯ ಟುನಿ ಮನೆಗೆ ಹೋದ್ಲು. ಆವಾಗ ಬುಜ್ಜಿ ಟುನಿ ಹತ್ರ ಈ ರೀತಿ ಕೇಳಿದ್ಲು, ಅಮ್ಮ ನಿನ್ನೆ ಬಂದ ಆಕೆ ಇವತ್ ಕೂಡ ಬಂದ್ರ, ಮಾತಾಡದ್ಯಾ? ಹಾ ಬಂದ್ರು, ಹೋಗಿ ಮಾತಾಡ್ಸ್ದೆ. ಹೌದಾ, ಏನ್ ಹೇಳಿದ್ರು? ಅವ್ರು ತುಂಬಾ ಬಡವರಂತೆ, ಬಿರಿಯಾನಿ ತಗೊಳಕ್ಕೆ ಪಾಪ ಅವ್ರ ಹತ್ರ ಹಣ ಇಲ್ಲ ಅಂತೆ. ಅಯ್ಯೋ ಹೌದಾ, ನೀನ್ ಬಿರಿಯಾನಿ ಕೊಟ್ಯಾ? ನಾನು ಕೊಡ್ತೀನಿ ಅಂತ ಹೇಳಿದೆ, ಹಾಗೆ ತಗೊಳ್ಳಲ್ಲ ಅಂತ ಹೇಳಿದ್ರು. ಅಯ್ಯೋ ಪಾಪ, ಅಂಥವ್ರಿಗೋಸ್ಕರ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ ಅಲ್ಲಮ್ಮ. ನಾನು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. tuni gubbacci ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇದ್ಲು. ಆವಾಗ್ಲೇ ಅವಳಿಗೊಂದು ಐಡಿಯಾನೂ ಸಿಕ್ತು. ಅವಳು ಬುಜ್ಜಿಯ ಹತ್ತಿರ ಈ ರೀತಿ ಹೇಳಿದ್ಲು, ಬುಜ್ಜಿ, ನನ್ನ ಹತ್ರ ಒಂದು ಐಡಿಯಾ ಇದೆ. ಹೌದಾ, ಏನಮ್ಮ ಐಡಿಯಾ? ನಾವು ಯಾವಾಗಲೂ ಬಿರಿಯಾನಿ ಮಾಡಿ ವ್ಯಾಪಾರ ಮಾಡ್ತಾ ಇದ್ದೀವಿ, ಅದರಲ್ಲಿ ಸ್ವಲ್ಪ ಉಳಿಯುತ್ತೆ ಅಲ್ವಾ? ಹೌದು, ಅದನ್ನ ಅವ್ರಿಗೆ ಕೊಡ್ತೀಯಾ? ಹಾಗೆ ಕೊಟ್ರೆ ಅವ್ರು ತಗೊಳ್ಳೋದಿಲ್ಲ ಅಲ್ವಾ? ನಾನು ನಾಳೆ ಹೋಗಿ ಯಾವಾಗಲೂ ಥರ ಬಿರಿಯಾನಿ ವ್ಯಾಪಾರ ಶುರು ಮಾಡ್ತೀನಿ. ನಾನು ಖರ್ಚು ಮಾಡಿದ ಹಣ ಬಂದಮೇಲೆ, ಅದ್ರ ಮೇಲೆ ಸ್ವಲ್ಪ ಲಾಭ ಬಂದಮೇಲೆ ಉಳಿದಿರುವ ಬಿರಿಯಾನಿನ ಬರೀ 10 ರೂಪಾಯಿ ಅಂತ ಹೇಳಿ ಬಡವರಿಗೆ ಮಾರ್ತೀನಿ. ಆ, ಇದೊಳ್ಳೆ ಐಡಿಯಾನೇ, ಆವಾಗ ಎಲ್ಲರೂ ಬಂದು ತಗೊಳ್ತಾರೆ ಅಲ್ವಾ? ಹೌದು, ನನ್ನ ಲಾಭ ನನಗೆ ಬಂದಮೇಲೆ ನಾನು ಬಡವರಿಗೋಸ್ಕರ 10 ರೂಪಾಯಿಗೆ ಬಿರಿಯಾನಿ ಕೊಡ್ತೀನಿ ಅಂತ ಒಂದು ಬೋರ್ಡ್ ಕೂಡ ಹಾಕಿಟ್ಬಿಡ್ತೀನಿ. ಆ, ಅದು ಒಳ್ಳೆ ವಿಷಯನೇ ಅಮ್ಮ, ನಾನು ಕೂಡ ನಾಳೆ ನಮ್ಮ ಅಂಗಡಿಗೆ ಬರ್ತೀನಮ್ಮ. ಹಾಗಂತ ಇಬ್ರು ಮಾತಾಡ್ಕೊಳ್ತಾ ಇದ್ರು. ಹಾಗೆ ಆ ದಿನ ರಾತ್ರಿನೋ ಕಳೀತು. ಮರುದಿನ ಬೆಳಗ್ಗೆ ಟುನಿ ಹಾಗೂ ಬುಜ್ಜಿ ಅಂಗಡಿಗೆ ಬಂದ್ರು. ಇಬ್ರು ಸೇರಿ ಆ ದಿನ ಬಿರಿಯಾನಿ ಮಾಡ್ತಾ ಇದ್ರು. ಮೆಲ್ಲೆ ಮೆಲ್ಲೆ ಕಸ್ಟಮರ್ಸ್ ಎಲ್ಲರ ಬರಕ್ ಶುರು ಮಾಡಿದ್ರು. ಅವರೆಲ್ರಿಗೂ ಬಿರಿಯಾನಿ ಕೊಡ್ತಾ ಇದ್ರು. ಆವಾಗ್ಲೇ ಆ ಕಡೆ ಚೋಟು ಗಿಳಿ ನಡ್ಕೊಂಡು ಬರ್ತಾ ಇದ್ಲು. ಚೋಟುನ ನೋಡಿದ ಟುನಿ ತಕ್ಷಣ ಅವಳ ಹತ್ತಿರ ಹೋದ್ಲು. ಆ, ಒಂದ್ ನಿಮಿಷ ನಿಲ್ತೀರಾ? ಹೇಳಿ, ಏನ್ ವಿಷಯ? ಇವತ್ತಿಂದ ನಾನು ನನ್ನ ವ್ಯಾಪಾರದಲ್ಲಿ ಲಾಭ ಬಂದ್ಮೇಲೆ 10 ರೂಪಾಯಿಗೆ ಬಿರಿಯಾನಿ ಮಾರ್ತೀನಿ. ಹಾ, ನಿಜಾನಾ? 10 ರೂಪಾಯಿಗೆ ಮಾಡ್ತೀರಾ? ಹೌದೌದು, ನೀವೇ ಹೇಳಿದ್ರಲ್ವಾ ಕಡಿಮೆ ಬೆಲೆಗೆ ಬಿರಿಯಾನಿ ಇದ್ರೆ ಚೆನ್ನಾಗಿರುತ್ತೆ ಅಂತ.
ನಿಮ್ಮವ್ರು ಯಾರಾದ್ರಿದ್ರೆ ನಾನು ಬೋರ್ಡ್ ಹಾಕಿಟ್ಮೇಲೆ ಅವ್ರನ್ನ ಕರ್ಕೊಂಡು ಬನ್ನಿ. ಸರಿ, ನಾನು ಇವಾಗಲೇ ಹೋಗಿ ಹೇಳ್ತೀನಿ. ಹಾಗೆ ಚೋಟು ಸಂತೋಷವಾಗಿ ಅಲ್ಲಿಂದ ಹೋದ್ಲು. ಸ್ವಲ್ಪ ಸಮಯ ಟುನಿ ಯಾವಾಗಲೂ ಥರ ವ್ಯಾಪಾರ ಮಾಡ್ತಾ ಇದ್ಲು. ಬಿರಿಯಾನಿಯಲ್ಲಿ ಲಾಭ ಸಿಕ್ಕದ್ಮೇಲೆ ಅವಳು ಬಿರಿಯಾನಿ 10 ರೂಪಾಯಿ ಅಂತ ಬೋರ್ಡ್ ಹಾಕಿದ್ಲು. ಅದನ್ನ ನೋಡಿ ಬಡ ಪಕ್ಷಿಗಳು ಎಲ್ರು ಕೂಡ ಟುನಿ ಹತ್ರ ಬಂದು ಬಿರಿಯಾನಿ ತಗೊಂಡು ತಿಂತಾ ಇದ್ರು. ಬಿರಿಯಾನಿ ಚೆನ್ನಾಗಿದ್ಯಾ? ಆ, ತುಂಬಾ ಚೆನ್ನಾಗಿದೆ. ನಮಗೋಸ್ಕರ ಯೋಚನೆ ಮಾಡಿದ್ದಕ್ಕೆ ನಿಮಗೆ thanks. ಪರವಾಗಿಲ್ಲ, ಆದರೆ ಬಿರಿಯಾನಿಯಲ್ಲಿ ಸ್ವಲ್ಪ ಪೀಸ್ ಕಡಿಮೆ ಇರುತ್ತೆ. 10 ರೂಪಾಯಿಗೆ ಬಿರಿಯಾನಿ ಸಿಗೋದೇ ದೊಡ್ಡ ವಿಷಯ, ನೀವು ಬೇರೆ. ಎಷ್ಟು ಬಿರಿಯಾನಿ ಬೇಕೋ ತಿನ್ನಿ, ಮನೆಗೆ ಬೇಕಾದ್ರೂ ಕೂಡ ನೀವು ತಗೊಂಡು ಹೋಗಿ. ಹಾಗೆ ಟುನಿ ಚೋಟು ಹತ್ರ ಹೇಳಿದ್ಲು. ಹಾಗೆ ಬಡವರು ಎಲ್ಲರೂ ಕೂಡ ಬಿರಿಯಾನಿ ತಿನ್ಬೇಕು ಅನ್ನೋದಕ್ಕೋಸ್ಕರನೇ ಟುನಿ ಅವಳಿಗೆ ಲಾಭ ಬಂದ್ಮೇಲೆ ಬರೀ 10 ರೂಪಾಯಿಗೆ ಆ ಬಿರಿಯಾನಿ ಮಾರ್ತಾ ಇದ್ಲು. ಒಂದೂರಿಗೆ ಹೊಸದಾಗಿ tuni gubbacci ಮನೆ ತಗೊಂಡು ಬಂದಿದ್ಲು. ಆ ಊರಿನಲ್ಲಿ ಅವಳಿಗೆ ಯಾರೂನೂ ಗೊತ್ತಿರ್ಲಿಲ್ಲ. ಅವಳು ಆ ಊರಿನಲ್ಲಿ ಇರೋ ಹಣ ಎಲ್ಲಾನು ಖರ್ಚು ಮಾಡಿ ದೊಡ್ಡ ಮನೆನ ತಗೊಂಡು ಬಂದಿದ್ಲು. ಅವಳ ಮನೆಯ ಪಕ್ಕದಲ್ಲಿ ಚಿಚುಕಾಗೆಯ ಮನೇನೂ ಇತ್ತು. ಆದ್ರೆ ಟುನಿ ಆ ಊರಿಗೆ ಹೊಸಬ್ಳು ಅನ್ನೋದ್ರಿಂದ ಯಾರ ಹತ್ರನೂ ಅವಳಿಗೆ ಯಾವುದೇ ಪರಿಚಯನೂ ಇಲ್ಲ. ಹೀಗಿರುವಾಗ ಒಂದಿನ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಮನೆ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡಿದ್ದಾಗ ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ನೀವೇನಾ ಈ ಮನೆಗೆ ಹೊಸದಾಗಿ ಬಂದಿರೋರು? ಆ ಹೌದು, ನನ್ನ ಹೆಸರು ಟುನಿ, ಇವಳು ನನ್ನ ಮಗಳು ಬುಜ್ಜಿ. ಓಹೋ, ನಿಮ್ಮನ್ನ ನೋಡಕ್ಕೆ ಆಗ್ತಾ ಇಲ್ವಲ್ಲ, ಹೊಸ ಜಾಗ ಅಲ್ವಾ, ಅದಕ್ಕೆ ಹೊರಗಡೆ ಬರ್ಲಿಲ್ಲ. ಆ ನನ್ನ ಹೆಸರು ಚಿಚು, ನನಗೊಬ್ಬ ಮಗ ಇದ್ದಾನೆ, ಅವನ ಹೆಸರು ಚಿನ್ನು. ಓಹೋ ಹೌದಾ, ಇವಾಗ್ಲಾದ್ರೂ ನಿಮ್ ಪರಿಚಯ ಸಿಕ್ತಲ್ವಾ, ಮೆಲ್ಲೆ ಮೆಲ್ಲೆ ಎಲ್ಲ ಅಭ್ಯಾಸ ಆಗುತ್ತೆ, ಇಲ್ಲಿರೋರೆಲ್ರೂ ಒಳ್ಳೆಯವ್ರೆ. ಓ ಹೌದಾ, ಹಾ, ನಿಮ್ಗೇನಾದ್ರೂ ಬೇಕು ಅಂದ್ರೆ ನನ್ನ ಕರೀರಿ, ನಾನು ಬರ್ತೀನಿ. ಸರಿ, ತುಂಬ thanks ರೀ. ಹಾಗೆ ಇಬ್ರು ಕೂಡ ಪರಿಚಯ ಮಾಡ್ಕೊಂಡ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. tuni gubbacci ಅಲ್ಲಿರುವ ಎಲ್ಲ ಪಕ್ಷಿಗಳ ಹತ್ರ ಮಾತಾಡ್ತಾ ಇದ್ಲು. ಚಿಚು ಯಾವಾಗ್ಲೂ ಜಗಳ ಮಾಡ್ತಾ ಇರ್ತಾಳೆ ಅಂತ ಪಕ್ಷಿಗಳು ಹೇಳಿದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಟುನಿ ಒಂದು ಗಾಡಿ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆದ್ರೆ ಗಾಡಿ ತಗೊಂಡ್ರೆ ಎಲ್ಲಿ ನಿಲ್ಸೋದು ಅನ್ನೋದು ಮಾತ್ರ ಅವಳಿಗೆ ಅರ್ಥ ಆಗ್ಲಿಲ್ಲ. ಬೈಕ್ ತಗೊಳ್ಳೋದು ಒಳ್ಳೇದೇ, ಆದ್ರೆ ನಿಲ್ಸಕ್ಕೆ ಜಾಗ ಇಲ್ವಲ್ಲ ಬುಜ್ಜಿ. ಯಾಕಮ್ಮ ಇಲ್ಲ, ನಮ್ ಮನೆಗೂ ಚಿಚು ಆಂಟಿ ಮನೆಗೂ ಮಧ್ಯದಲ್ಲಿ ಜಾಗ ಇದೆ ಅಲ್ವಾ, ಅಲ್ಲಿ ಬೈಕ್ನ ನಿಲ್ಲಿಸ್ಬೋದಲ್ವಮ್ಮ? ಹಾ, ಇದು ಒಳ್ಳೆ ಐಡಿಯಾನೇ, ಅಲ್ಲಿ ಸ್ವಲ್ಪ ಜಾಗ ಇದೆ, ಚಿಚು ಕೂಡ ಗಾಡಿನ ಅಲ್ಲೇ ನಿಲ್ಲಿಸ್ತಾಳೆ ಅಲ್ವಾ? ಆ ಅಷ್ಟೇ. ಆಮೇಲೆ ಗಾಡಿ ಇದ್ರೆ ಒಳ್ಳೇದಮ್ಮ, ಗಾಡಿ ಇಲ್ಲಾಂದ್ರೆ ಏನಾದ್ರೂ ವಸ್ತುನ ಹೇಗ್ ತಗೊಂಡ್ ಬರೋದು ಹೇಳು? ನಿಜಾನೇ, ನಾಳೆನೇ ಗಾಡಿ ತಗೊಳ್ತೀನಿ ಹಾಗಂತ ಅನ್ಕೊಂಡು ಮರುದಿನ ಬೆಳಗ್ಗೆನೆ ಟುನಿ ಹಾಗೂ ಬುಜ್ಜಿ ಇಬ್ರು ಶೋರೂಮ್ಗೆ ಹೋಗಿ ಒಂದು ಬೈಕ್ ತಗೊಂಡ್ ಬಂದ್ರು. ಯಾವಾಗ್ಲೂ ಚಿಚುಕಾಗೆ ಬೈಕ್ ನಿಲ್ಲಿಸುವ ಆ ಜಾಗದಲ್ಲಿ ಟುನಿ ಅವಳ ಬೈಕನ್ನ ನಿಲ್ಸಿದ್ಲು. ಆವಾಗ್ಲೇ ಚಿಚುಕಾಗೆ ಅದ್ರ ಗಾಡಿನ ತಗೊಂಡು ಟುನಿ ಗಾಡಿ ಹತ್ರ ಬಂತು. ಏನೋ ಇಲ್ಲಿ ನಾನು ಗಾಡಿ ನಿಲ್ಲಿಸ್ತಾ ಇದ್ದೆ ಅಲ್ವಾ?
ಇನ್ನೂ ಜಾಗ ಇದೆ, ನೀವು ಅಲ್ಲಿ ಗಾಡಿ ನಿಲ್ಲಿಸ್ಕೊಳ್ಳಿ. ಆ ಸರಿ ಸರಿ, ಏನೋ ಹೊಸ ಗಾಡಿನಾ? ಆ ಹೌದು, ಇವತ್ತೇ ತಗೊಂಡ್ ಬಂದಿದ್ದು. ಆ ಗಾಡಿ ತುಂಬಾ ಚೆನ್ನಾಗಿದೆ, ಗಾಡಿ ತೆಗೆಯುವಾಗ ಸ್ವಲ್ಪ ನೋಡ್ಕೊಂಡು ತೆಗೀರಿ. ಸರಿ ಸರಿ, ನಾವು ನೋಡ್ಕೊಳ್ತೀವಿ. ಹಾಗೆ ಇಬ್ರು ಅವ್ರವ್ರ ಮನೆಯೊಳಗಡೆ ಹೋದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ ಟುನಿಗುಬ್ಬಚ್ಚಿ ಹೊರಗಡೆ ಹೋಗೋದಕ್ಕೋಸ್ಕರ ಗಾಡಿ ತೆಗೆದಕ್ಕೋಸ್ಕರ ಬಂದ್ಲು. ಆವಾಗ್ಲೇ ಚಿಚುಕಾಗೆ ಕೂಡ ಅವಳ ಗಾಡಿ ತೆಗೆದಕ್ಕೋಸ್ಕರ ಬಂದ್ಲು. ಆವಾಗ ಟುನಿ ಗಾಡಿ ತೆಗಿತಾ ಇದ್ದಾಗ ಗೊತ್ತಿಲ್ಲದೆ ಚಿಚು ಗಾಡಿನ ಅವಳು ಗುದ್ಬಿಟ್ಲು. ಅರೆ ಏನ್ ಟುನಿ, ಯಾಕೆ ಗಾಡಿನ ಗುದ್ಬಿಟ್ಟು ಹೋಗ್ತಿದ್ಯಾ? ಏನೋ ಗೊತ್ತಿಲ್ಲದೆ ಗುದ್ಬಿಟ್ಟೆ, ಕ್ಷಮಿಸ್ಬಿಡಿ. ಅದಕ್ಕೆ ಅಂತ ಗುದ್ದಿ ಹಾಗೇನೆ ಹೋಗ್ತಾ ಇದೀಯಾ ನೀನು? ಅರೆ ನಾನೇನೋ ಗಾಡಿ ಓಡಿಸ್ಕೊಂಡ್ ಬಂದು ಗುದ್ದಿಲ್ಲ ಅಲ್ವಾ, ಹ್ಯಾಂಡಲ್ ತಾನೇ ತಗ್ಲಿದ್ದು. ಹಾ ಅದಕ್ಕೆ ಹಾಗ್ ಮಾಡ್ತೀಯ ನೀನು? ಹೋದ್ರೆ ಹೋಗ್ಲಿ ಅಂತ ಜಾಗ ಕೊಟ್ಟೆ ನೋಡು, ನನ್ನನ್ನು ಹೇಳ್ಬೇಕು. ಅರೆ ಸುಮ್ಮನೆ ಯಾಕೆ ಜಗಳ ಮಾಡ್ತೀಯಾ? ಏನೋ ಮರ್ಯಾದೆ ಕೊಡದೆ ಮಾತಾಡ್ತಾ ಇದೀಯಾ? ನೀನ್ ಕೊಡ್ತಾ ಇದೀಯಾ, ನಾನ್ ಮಾತ್ರ ನಿನಗೆ ಕೊಡ್ಬೇಕಾ? ಹಾಗೆ ಇಬ್ರು ಕೂಡ ಜಗಳ ಮಾಡಕ್ಕೆ ಶುರು ಮಾಡಿದ್ರು. ಚಿಚು ಅಂತೂ ಜಗಳನ ನಿಲ್ಲಿಸ್ಲೇ ಇಲ್ಲ. ಟುನಿಗೆ ತುಂಬಾನೇ ಸಮಯ ಆಗ್ತಾ ಇತ್ತು. ಆವಾಗ ಟುನಿ ಅವಳ ಮನ್ಸಲ್ಲಿ, ಏನಿವಳು ಜಗಳ ನಿಲ್ಸೋ ತರ ಕಾಣಿಸ್ತಿಲ್ಲ, ಇವಳತ್ರ ಜಗಳ ಮಾಡಕ್ಕೆ ನನಗಂತೂ ಸಮಯ ಇಲ್ಲ, ನನಗೆ ತುಂಬಾನೇ ಕೆಲ್ಸ ಇದೆ ಹಾಗಂತ ಅಂದ್ಕೊಂಡ್ಲು. tuni gubbacci ಗಾಡಿ ತಗೊಂಡು ಅಲ್ಲಿಂದ ಹೋದ್ಲು. ಹೀಗಿರುವಾಗ ಆ ದಿನ ಸಂಜೆ ಸಮಯ ಚಿಚುಕಾಗೆ ಹಾಗೂ tuni gubbacci ಇಬ್ರು ಕೂಡ ಗಾಡಿ ತಗೊಂಡು ಒಂದೇ ಸಮಯದಲ್ಲಿ ಮನೆಗ್ ಬಂದ್ರು. ಬೆಳಿಗ್ಗೆ ನಡೆದಿದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಗುರಾಯಿಸ್ತಾ ಇದ್ರು. ಆವಾಗ ಟುನಿ ಆ ಜಾಗದಲ್ಲಿ ಗಾಡಿ ನಿಲ್ಲಿಸಿದಾಗ ಬೇಕು ಬೇಕು ಅಂತಾನೆ ಚಿಚುಕಾಗೆ ಗಾಡಿ ತಗೊಂಡ್ ಬಂದು ಅವಳ ಗಾಡಿಗೆ ಡಿಕ್ಕಿ ಹೊಡಿತು. ಆದ್ರಿಂದ ಟುನಿಗೆ ಕೋಪ ಬಂತು. ಅರೆ ಏನ್ ಚಿಚು, ಯಾಕೆ ಗಾಡಿನ ಗುದ್ದಿದೆ? ಗೊತ್ತಿಲ್ಲದೆ ಏನೋ ಮುಟ್ಕೊಂಡೆ, ಅದೇನ್ ತಪ್ಪಾ? ಹಾ ಇವಾಗ ಗೊತ್ತಾಗ್ತಿದ್ಯಾ? ಬೆಳಿಗ್ಗೆ ನಾನು ಕೂಡ ಅದೇ ರೀತಿ ಮಾಡ್ದೆ, ಆದ್ರೆ ಅಷ್ಟು ದೊಡ್ಡ ಜಗಳ ಮಾಡ್ದೆ. ಅದ್ ಬೇರೆ ಇದ್ ಬೇರೆ. ಹಾ ಅದ್ ಹೇಗೆ ಅದ್ ಬೇರೆ ಇದು ಬೇರೆ? ನಿನಗೆ ಜಗಳ ಮಾಡೋದು ತುಂಬಾ ಇಷ್ಟ ಅಂತ ಕಾಣಿಸ್ತಾ ಇದೆ. ನನಗಲ್ಲ ನಿನಗೆ. ಇನ್ನು ಈ ಜಾಗದಲ್ಲಿ ನಾನೇ ಗಾಡಿ ನಿಲ್ಸೋದು. ಇದೇನು ನಿನ್ ಜಾಗನಾ? ನಾನ್ ಕೂಡ ನಿಲ್ಲಿಸ್ತೀನಿ, ಏನ್ ಮಾಡ್ತೀಯೋ ನೋಡ್ತೀನಿ. ಹಾಗೆ ಇಬ್ರು ಸುಮಾರು ಹೊತ್ತು ಜಗಳ ಮಾಡಕ್ಕೆ ಶುರು ಮಾಡಿದ್ರು. ಆಮೇಲೆ ಇಬ್ರು ಕೂಡ ಅವ್ರವ್ರ ಮನೆಯೊಳಗಡೆ ಹೋದ್ರು. ಈ ಕಡೆ tuni gubbacci ಅಂತೂ ತುಂಬಾನೇ ಕೋಪದಲ್ಲಿದ್ಲು. ಆವಾಗ ಬುಜ್ಜಿ ಅವಳ ತಾಯಿಯ ಹತ್ತಿರ ಬಂದು ಈ ರೀತಿ ಕೇಳಿದ್ಲು, ಏನಮ್ಮ ಅವ್ರ ಹತ್ರ ಜಗಳ? ಬೆಳಿಗ್ಗೆ ನನ್ ಗಾಡಿ ಅವ್ರ ಗಾಡಿ ಮೇಲೆ ಡಿಕ್ಕಿ ಹೊಡಿತು ಅಂತ ಜಗಳ ಮಾಡಿದ್ರು, ಇವಾಗ ಅವ್ರು ಡಿಕ್ಕಿ ಹೊಡೆದ್ರು ಆದ್ರೂ ಕೂಡ ನಮ್ದೇ ತಪ್ಪು ಅಂತ ಜಗಳ ಮಾಡ್ತಾ ಇದ್ದಾರೆ. ಓಹೋ, ಕೊನೆಗೆ ಅವ್ರ ಜೊತೆ ಹೇಗೋ ಒಂದು ಜಗಳ ಆಗ್ಬಿಡ್ತಾ? ಮತ್ತೆ ನಾವೇನು ಸುಮ್ನೆ ಇರ್ಬೇಕಾ? ಹಾಗಂತ ಇಬ್ರು ತುಂಬಾನೇ ಕೋಪ ಮಾಡ್ಕೊಂಡ್ರು. ಈ ಕಡೆ ಚಿಚುಕಾಗೇನು ತುಂಬಾನೇ ಕೋಪದಲ್ಲಿದ್ಲು. ಅಮ್ಮ ಏನಾಯ್ತಮ್ಮ, ಏನು ಅವ್ರ ಜೊತೆ ಜಗಳ ಮಾಡ್ತಿದ್ಯಾ? ಅದು ಆ ಟುನಿಗೆ ಅಹಂಕಾರ ಜಾಸ್ತಿ ಕಣೋ. ಹೌದಾ, ಹಾಗಾದ್ರೆ ಅವ್ರನ್ನ ಸುಮ್ಮನೆ ಬಿಡ್ಬೇಡ ಅಮ್ಮ. ಯಾಕೋ ಬಿಡ್ಬೇಕೋ, ನೋಡ್ಕೊಳ್ತೀನಿ ನಾನು. ನಮಗೂ ಸಮಯ ಸಿಗುತ್ತೆ ಅಮ್ಮ, ಆವಾಗ ಇಟ್ಕೊಳ್ಳೋಣ ಅವ್ರನ್ನ.
ಹಾಗೆ ಇಬ್ರು ತುಂಬಾನೇ ಕೋಪದಲ್ಲಿದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಅವ್ರ ಮನೆ ಮುಂದ್ಗಡೆ ಕೂತ್ಕೊಂಡಿದ್ದಾಗ ಆವಾಗಲೇ ಟುನಿ gubbacci ಅವಳ ಮನೇಲಿದ್ದ ಕಸ ಎಲ್ಲ ತಗೊಂಡ್ ಬಂದು ಚಿಚುಕಾಗೆಯ ಮನೆ ಮುಂದ್ಗಡೆ ಇದ್ದ ರೋಡ್ ಸೈಡಲ್ಲಿ ಹಾಕದ್ಲು. ಅದನ್ನ ನೋಡಿ ಚಿಚುಕಾಗೆ, ಏನ್ ಟುನಿ, ಏನ್ ಮಾಡ್ತಾ ಇದೀಯ ನೀನು? ಕಣ್ ಕಾಣಿಸ್ತಾ ಇಲ್ವಾ? ಕಸ ಹಾಕ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಯಾಕೆ ತಗೊಂಡ್ ಬಂದು ಹಾಕ್ತಿದ್ದೀರಾ? ಇಲ್ಲೇ ಎಲ್ರೂ ಹಾಕ್ತಾ ಇದ್ದಾರೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ನನ್ನ ಮನೆ ಮುಂದ್ಗಡೆ ಹಾಕಕ್ ಹೇಳಿದ್ರಾ? ಇದೇನೋ ನಿನ್ ಮನೆ ಅಲ್ವಲ್ಲ, ಅದು ರೋಡಲ್ಲಿ ಹಾಕಿದ್ದೀನಿ. ಆ ರೋಡು ನನ್ನ ಮನೆ ಮುಂದ್ಗಡೆನೇ ಇದೆ. ಅದಕ್ಕೆ ಏನ್ ಮಾಡೋದು? ನೀನೇ ಕಸನ ತೆಗೆದು ಬೇರೆಲ್ಲಾದ್ರೂ ಹಾಕೋ. ಎಷ್ಟು ಅಹಂಕಾರ, ನನ್ನನ್ನೇ ಕಸ ತೆಗೆ ಕೇಳ್ತೀಯ ನೀನು? ಏನಮ್ಮ ಅವ್ರು ಆಗ ಮಾತಾಡ್ತಿದ್ದಾರೆ, ನೀನು ಸೈಲೆಂಟ್ ಆಗಿದ್ದೀಯಾ? ಹಾಗೆ ಅವರಿಬ್ರು ಕೂಡ tuni gubbacci ಜೊತೆ ಜಗಳ ಮಾಡ್ತಾ ಇದ್ರು. ಆ ಶಬ್ದ ಕೇಳಿ ಬುಜ್ಜಿ ಗುಬ್ಬಚ್ಚಿ ತಕ್ಷಣ ಹೊರಗಡೆ ಬಂದ್ಲು. ಅವರನ್ನ ನೋಡಿ ಸಿಕ್ಕಾಪಟ್ಟೆ ಬೈದ್ಲು. ಏನು ಇಬ್ರು ಒಟ್ಟಿಗೆ ಸೇರಿ ನಮ್ಮಮ್ಮ ಜೊತೆ ಜಗಳ ಮಾಡ್ತಾ ಇದ್ದೀರಾ? ಯಾರಿದ್ರೆ ನಮ್ಗೇನ್ ಭಯ ಅಂತೆ? ಮತ್ತೆ ನಿಮ್ಮಮ್ಮ ಯಾಕೆ ರೋಡ್ ಸೈಡಲ್ಲಿ ಕಸ ಹಾಕ್ತಾ ಇದ್ದಾರೆ? ಅಮ್ಮ, ಅವ್ರ ಮನೆ ಪಕ್ಕದಲ್ಲಿರುವ ರೋಡಲ್ಲಿ ಕಸ ಹಾಕಿದ್ದು ತಪ್ಪಂತೆ. ಒಂದ್ ಮಾಡು, ನಾಳೆಯಿಂದ ಅವ್ರ ಮನೆಯೊಳಗಡೆನೆ ಹಾಕ್ಬಿಡು, ಅವಾಗ ಏನ್ ಮಾಡ್ತಾನೆ ಅಂತ ನೋಡೋಣ. ಅರೆ ಚಿಕ್ಕ ಹುಡುಗಿ ಅನ್ಕೊಂಡ್ರೆ ಎಷ್ಟು ಅಹಂಕಾರ ನಿನಗೆ. ಹಾಗೆ ಅವ್ರು ನಾಲ್ಕು ಜನನೂ ಜಗಳ ಮಾಡ್ತಾ ಇದ್ರು. ಒಬ್ರನ್ನ ಇನ್ನೊಬ್ರು ಬೈಕೊಳ್ತಾ ಇದ್ರು. ಇನ್ನೊಂದ್ಸಲ ಇಲ್ಲಿ ಕಸ ಹಾಕಿದ್ರೆ ನಾನು ಸುಮ್ನೆ ಬಿಡಲ್ಲ. ಯಾಕೆ ಈ ರೋಡನ್ನ ಏನೋ ನೀನು ನಿಮ್ಮಮ್ಮ ಇಬ್ರು ಸೇರಿ ಕಟ್ಟಿದ್ದಾ? ಹಾ ಕೇಳ್ ಬುಜ್ಜಿ, ಎಷ್ಟು ಅಹಂಕಾರದಿಂದ ಇಬ್ರು ಮಾತಾಡ್ತಾ ಇದ್ದೀರಾ? ನಿನಗೂ ನಿನ್ ಮಗನಿಗೂ ಇರೋ ಅಹಂಕಾರಕ್ಕಿಂತ ನನಗೂ ನನ್ನ ಮಗಳಿಗೂ ಸ್ವಲ್ಪ ಕಡಿಮೆನೆ. ಇರು ಇರು, ಯಾವತ್ತಾದ್ರೂ ಒಂದಿನ ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಅವರ ಮನೆಯೊಳಗಡೆ ಹೋದ್ರು. ಹೀಗಿರುವಾಗ ಚಿಚುಕಾಗೆ ಅವಳ ಮನೆಯ ಟೆರೆಸಲ್ಲಿ ಸೀರೆ ಒಣಗಾಕಿ ಮನೆಯೊಳಗಡೆ ಹೋದ್ಲು. ಆವಾಗ್ಲೇ ಜೋರಾಗಿ ಗಾಳಿ ಬೀಸಿದ್ರಲ್ಲಿ ಅವಳಿಗೆ ತುಂಬಾನೇ ಇಷ್ಟವಾದ ಒಂದು ಸೀರೆ ಟುನಿ ಮನೆ ಟೆರೆಸ್ ಮೇಲೆ ಹೋಗಿ ಬಿತ್ತು. ಸ್ವಲ್ಪ ಸಮಯದಲ್ಲಿ ಟುನಿ ಹಾಗೂ ಬುಜ್ಜಿ ಇಬ್ರು ಮನೆ ಟೆರೆಸ್ಗೆ ಬಂದು ನೋಡಿದಾಗ ಅಲ್ಲಿ ಚಿಚುಕಾಗೆಯ ಸೀರೆ ಇತ್ತು. ಈ ಸೀರೆ ಆ ಚಿಚುದಲ್ವಾ? ಹೌದಮ್ಮ, ಇದೇ ಒಳ್ಳೆ ಅವಕಾಶ, ಉಪಯೋಗ ಮಾಡ್ಕೊ ಅಮ್ಮ. ಹಾಗೆ ಅವ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಚಿಚು ಚಿನ್ನು ಇಬ್ರು ಮನೆಯಿಂದ ಹೊರಗಡೆ ಬಂದ್ರು. ಅವ್ರಿಗೆ ಕೇಳಿಸೋ ತರ ಟುನಿ ಬುಜ್ಜಿ ಈ ರೀತಿ ಮಾತಾಡ್ತಿದ್ರು. ಬುಜ್ಜಿ, ಈ ಸೀರೆ ಯಾರ್ದಿರ್ಬೋದು? ಗೊತ್ತಿಲ್ಲಮ್ಮ, ಯಾರ್ದಾಗಿದ್ರೆ ಏನೋ, ಯಾರಾದ್ರೂ ಸೀರೆ ಕೇಳ್ಕೊಂಡ್ ಬಂದ್ರೆ ಕೊಡೋಣ. ಹಾಗೆ ಅವರಿಬ್ರು ಮಾತಾಡೋದನ್ನ ಕೇಳಿ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಟೆರೆಸ್ಗೆ ಹೋದ್ರು. ಅವಾಗ ಟುನಿ ಕೈಯಲ್ಲಿದ್ದ ಸೀರೆನ ನೋಡಿ ಚಿಚು ಆಶ್ಚರ್ಯಪಟ್ಲು. ಏ ಟುನಿ, ಆ ಸೀರೆ ನಂದು ಕೊಡು. ನಾನೇ ಕೊಡ್ಬೇಕು? ಆ ಸೀರೆನ ಅಲ್ಲಿಂದ ನಾನಾ ತಗೊಂಡ್ ಬಂದೆ. ಆದ್ರೆ ನನ್ ಸೀರೆ ಅಲ್ಲಿಗೆ ಹೇಗ್ ಬಂತು? ಅದನ್ನ ಸೀರೆ ಹತ್ರ ಕೇಳಿನೇ ತಿಳ್ಕೊ. ಇವಾಗ ಆ ಸೀರೆನ ಕೊಡ್ತೀರೋ ಇಲ್ವೋ? ಕೊಡಕ್ಕಾಗಲ್ಲ. ಯಾಕ್ ಕೊಡ್ಬೇಕು? ನಾನ್ ತಗೊಂಡ್ ಬಂದ್ನಾ? ನೀನ್ ಏನ್ ಮಾಡ್ತೀಯೋ ಮಾಡ್ಕೋ. ಏ ಚಿನ್ನು, ಹೋಗೋ, ಆ ಸೀರೆನ ತಗೊಂಡ್ ಬಾರೋ. ನಮ್ ಮನೆಗ್ ಬಂದ್ರೆ ನಿನಗೆ ಮರ್ಯಾದೆ ಇರಲ್ಲ ಕಣೋ.
ಇವಾಗ ಮಾತ್ರ ಇದೆಯಾ ಏನೋ? ಬೆಳಿಗ್ಗೆ ಏನಿಲ್ದಿರೋ ವಿಷಯಕ್ಕೆ ಹೇಗ್ ಜಗಳ ಮಾಡಿದ್ರಿ, ಇವಾಗ ಮಾಡಿ ಇಬ್ರು ಸೇರಿ ಜಗಳ. ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಹೇಗೆ ಆ ಸೀರೆ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಅವ್ರಿಗೆ ಏನೂ ಅರ್ಥ ಆಗ್ಲಿಲ್ಲ. ಚಿನ್ನು, ನನಗೆ ಸೀರೆ ಅಂದ್ರೆ ತುಂಬಾ ಇಷ್ಟ ಕಣೋ, ಹಾರ್ ಹೋಗದೆ ಇರೋ ಹಾಗೆ ನೋಡ್ಕೊಳ್ಬೇಕಾಗಿತ್ತಮ್ಮ. ಆ ಬುಜ್ಜಿ, ಬಾ, ಸೀರೆನ ಸಗ್ನೇಲಿ ಹಾಕೋಣ. ಟೋನಿ, ಬೇಡ, ಆ ಸೀರೆ ತುಂಬಾ ಕಾಸ್ಟ್ಲಿ. ಅದಕ್ಕೆ ನಾನೇನ್ ಮಾಡೋದು? ನನ್ ಟೆರೆಸ್ಗೆ ಬಂದ್ರೆ ನಾನು ಹೀಗೇನೆ ಮಾಡ್ತೀನಿ. ಹಾಗೆ ಚಿಚುಕಾಗೆ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಕೂಡ ಟುನಿ ಹಾಗೂ ಬುಜ್ಜಿ ಇಬ್ರು ಅವಳ ಮಾತು ಕೇಳಲೇ ಇಲ್ಲ. ಆ ಸೀರೆನ ತಗೊಂಡು ಹೋಗಿ ಸಗಣಿಯಲ್ಲಿ ಹಾಕಿದ್ರು. ಅದನ್ನ ನೋಡಿ ಚಿಚುಕಾಗೆಗೆ ತುಂಬಾನೂ ಕೋಪ ಬಂತು. ಹೇಗಾದ್ರೂ ಅವ್ರ ಮೇಲೆ ಸೇಟ್ ತೀರ್ಸ್ಕೊಳ್ಬೇಕು ಅಂತ ಚಿಚು ಚಿನ್ನು ಇಬ್ರು ಅಂದ್ಕೊಂಡ್ರು. ಅದೇ ರೀತಿ ಈ ಕಡೆ ಟುನಿ ಗುಬ್ಬಚ್ಚಿ ಹಾಗೂ ಬುಜ್ಜಿ ಕೂಡ ಚಿಚು ಮೇಲೆ ಸೇಟ್ ತೀರ್ಸ್ಕೊಳ್ಬೇಕು ಅಂತ ಅಂದ್ಕೊಂಡ್ರು. ಹಾಗೆ ಪ್ರತಿ ಒಂದಕ್ಕೂ ಕೂಡ ಎರಡು ಮನೆಯವರು ಜಗಳ ಮಾಡ್ತಾ ಇದ್ರು.